ಕಾಯುತ್ತಿರುವೆ ನಾ ನಿಮ್ಮ ದಾರಿಯ ಕಲ್ಲವ್ವಕ್ಕ, ನಾ ಕಾಯುತ್ತಿರುವೆ. ಕಾದು ಕಾದು ಸಾಕಾಗಿತ್ತು, ನೀವ್ಯಾಕೆ ಬಂದಿರಲಿಲ್ಲ ನಮ್ಮ ಮನೆಗೆ? ನನಗೆ ಮೊದಲೇ ತಿಳಿದಿತ್ತು ಕಲ್ಲವಕ್ಕಾರ ನೀವು ಬರ್ತೀರೆಂದು ಇವತ್ತು. ಅದಕ್ಕೆ ನಾನು ಏನೋ ಸ್ಪೆಷಲ್ ಆಗಿ ಮಾಡಿ ಕುಳಿತಿರುವೆ, ನಿಮಗಾಗಿ ಕಾಯುತ್ತಿರುವೆ. ಪಾರಕ್ಕೆಲ್ಲ ಹೋಗ್ಯಾಳ ಕಲ್ಲವ, ಬಾಕಲಾಗಿಲ್ಲೇ ಇಲ್ಲ. ಹೌದ್ ನೋಡ್, ಬಾಕಲಾಗಿಲ್ಲೇ ಇಲ್ಲ. ಒಳಗ್ ಏನಾರ ಮಾಡಾಕತ್ತಿದ್ದಾಳು, ಕರೀನ್ ತಡಿ. ಪಾರಕ್ಕ, ಪಾರಕ್ಕ, ಬನ್ನಿ ಕಲವ, ಬಂದ್ ತಡಿ. ಬರ್ರಿ ಕುಂದ್ರ ಬರ್ರಿ ಕಲವಾಗಿರ್ಜವ. ಏನ್ ಮಾಡಾಕತ್ತಿದ್ದೆ ಪಾರಕ್ಕ? ಹಾರೆ ಮುಗ್ದಿಲ್ಲ ಇನ್ನ? ಎಲ್ಲಿ ಮುಗಿತೈತೆ ಕಲ್ಲವ, ಅದ್ ಹಂಗ ಚಂದ ಮಠ ಇರುದ. ನನ್ ಸಸಿ ಬಡ ಬಡ ಮಾಡುದೇ ಇಲ್ಲ. ಹಾ, ಒಂದ್ ಹಿಡ್ಕೊಂಡ್ ಕುಂತಿ ಅಂದ್ರ ಅದನ್ನ ಹಿಡ್ಕೊಂಡ್ ಕುಂದಿರ್ತತಿ. ಹೊಳ್ಳಿ ನಾ ಹೇಳೋ ಮಟಾನು ಬ್ಯಾರೆ ಹಾರೆ ಮಾಡುದಿಲ್ಲ ನೋಡದು. ಕಾಯುತ್ತಿರುವೆ ನಾ ನಿಮ್ಮ ದಾರಿಯ ಕಲ್ಲವ್ವಕ್ಕ, ನಾ ಕಾಯುತ್ತಿರುವೆ. ಕಾದು ಕಾದು ಸಾಕಾಗಿತ್ತು, ನೀವ್ಯಾಕೆ ಬಂದಿರಲಿಲ್ಲ ನಮ್ಮ ಮನೆಗೆ? ನನಗೆ ಮೊದಲೇ ತಿಳಿದಿತ್ತು ಕಲ್ಲವಕ್ಕಾರ ನೀವು ಬರ್ತೀರೆಂದು ಇವತ್ತು. ಅದಕ್ಕೆ ನಾನು ಏನೋ ಸ್ಪೆಷಲ್ ಆಗಿ ಮಾಡಿ ಕುಳಿತಿರುವೆ, ನಿಮಗಾಗಿ ಕಾಯುತ್ತಿರುವೆ. ಕಲ್ಲವಕ್ಕಾರ, ಎದಕ್ ಬಂದಿಲ್ರಿ ನೀವು ಮನೆಯಿಂದ ನಮ್ಮ ಮನೆಗೆ? ನಾನು ದಿನಾ ಕಾಯ್ತೇನ್ರಿ, ಎದಕ್ ಬಂದಿಲ್ಲಿರು ಎದಕ್ ಬಂದಿಲ್ಲಿರು ಅಂತ ಹೇಳಿ. ಇವತ್ತು ಬಂದಿದ್ದು ಚಲೋ ಆತ್ ಕಲವಕಾರ ನೀವು. ನಾನು ಫೋನ್ ನೋಡ್ಕೊಂಡು ಇವತ್ತು ಮಸ್ತ್ ಸ್ಪೆಷಲ್ ಆಗಿರು ಖಡಕ್ ಚಾ ಮಾಡೇನ್ರಿ, ನಿಮಗೆ ಕೊಡ್ಬೇಕಂತ ಹೇಳಿ ಕಾಯಾಕತ್ತನಿ, ಎಲ್ಲೆಲ್ಲಿ ಬರವಲ್ರಿ ನೀವು. ಕಡಿಗೂ ಬಂದ್ರಲ್ಲ, ಈಗ ಸಮಾಧಾನ ಆತ್ ನನಗೆ. ಯಾಕ ಕಲವ, ಏನಾತು, ಎದಕ್ ಅಳಾಕತ್ತೆ? ಪಾರಕ್ಕನ್ ಸೊಸಿ ನೋಡ್ರ ಎಂತ ಚಲೋ ಚಾ ಮಾಡೀನಿ, ತಂದ್ ಕೊಡ್ತೇನಿ ಕುಡೀರಂತಾಳ, ನೀ ಎದಕ್ ಅಳಾಕತ್ತೆ? ಅಲ್ಲ, ನಾವಾಗೆ ಪಾರಕ್ಕಗೆ ಹೇಳಿ ಆಕಿ ಕೈಲಿ ಆಕಿ ಸೊಸಿಗೆ ಹೇಳಿಸಿ ಚಾ ಮಾಡಿಸ್ಕೋಬೇಕಂದ್ರು ಚಾ ಮಾಡ್ತಿದ್ದಿಲ್ಲ ಪಾರಕ್ಕನ್ ಸೊಸಿ. ಈಗೇನ್ ಆಕ್ಯಾಗೆ ತಂದು ಕೊಡ್ತೇನೆ ಅನ್ನತಾಳ, ಅದು ಖುಷಿಗಳಾಕತ್ತೇನ? ಹ್ಞೂ ಹೌದ್ರಿ ಗಿರ್ಜವಕ್ಕಾರ, ಅದಕ್ಕ ಅಳಾಕತ್ತಾರ. ಆನಂದ ಬಾಷ್ಪರಿ ಕಲ್ಲವಕ್ಕಾರು. ಪಾರಕ್ಕ, ಹೇಳ ನಿನ್ ಸೊಸಿಗೆ, ಈಗ ಒಂದಿಟ್ಟು ಆರಾಮಾಗೈತೇವ ನನ್ನ ಹೊಟ್ಟಿ, ಹೇಳ ಪಾರಕ್ಕ. ಏ ಸೋಗ್ಲಾಡಿ. ಪಾರಕ್ಕ, ಸುಮ್ಮನೆ ಇರ್ ನೀನು. ಪಾಪ ನಿನ್ ಸೊಸಿ ಚಾ ಮಾಡ್ಯಾಳಂತ, ನಾವು ಬರ್ತೇವಂತ ಗೊತ್ತಾಗೆ ಏನೋ ಸ್ಪೆಷಲ್ ಆಗಿ ಮಾಡ್ಯಾಳಂತ, ಕುಡಿನ್ ಸುಮ್ಮನೆ ಇರು. ನಾನು ಊಟ ಮಾಡಿ ಹಂಗ ಬನ್ನಿ, ಚಾನ ಕಾಸ್ಕೊಲಿಲ್ಲ. ಹ್ಮ್ ಅದಕ್ಕೆ ಕುಡಿನ್ ತಡಿ, ಇಲ್ಲೇ ಮಾಡ್ಯಾಳಂತ. ಹಂಗಲ್ಲ ಗಿರ್ಜವನ, ಹೇಳು ಕೇಳೊಂದಿಟ್ಟ. ಯಾ ಏನ್ ಹೇಳ್ತಿ, ತಡಿ ಕುಡಿ. ನನ್ ಪಾಪ ಅಷ್ಟು ಪ್ರೀತಿಯಿಂದ ಮಾಡ್ಯಾಳ ಪಾರಕ್ಕನ್ ಸೊಸಿ, ಮತ್ ಕುಡಿಲಿಲ್ಲ ಅಂದ್ರ ಬೇಜಾರ್ ಮಾಡ್ಕೋದಿಲ್ಲ ಆಕಿ. ಇನ್ನೊಮ್ಮೆ ಬಂದಾಗ ಮತ್ ಚಾನ ಕಾಸು ಕೊಡ್ದಿಲ್ಲ ಆಕಿ. ಸುಮ್ಮನೆ ಇರು, ಕುಡಿನಂತ.
ನಾ ಅಂತೂ ಒಲ್ಲಿವಾ.
ಇವ ನಾವ್ ಅಲ್ಲಿವಾ.
ಕಲ್ಲವಕಾರ, ನೀವು ಕುಡಿಯಬೇಕಾ ಇವತ್ ಚಾ? ನೀವು ಕುಡಿಲ್ಲ ಅಂದ್ರೆ ನಮ್ಮ ಅತ್ತಿ ನೀಲಿ ಸೀರೆ ಮೇಲೆ ಈ ಸೀರೆ ಮೇಲೆ ಆನಿ ನೋಡ್ರಿ. ತರ್ತೇನ್ ತಡ್ರಿ, ಮೂರು ಮಂದಿಗೆ ಒಂದೊಂದು ಕಪ್ ಹಾಕೊಂಡು. ಯವ್ವ, ನಾವು ಹೊಕ್ಕೆ ನೀವು ಮನೆಗೆ.
ಹ್ಮ್ ಅದೇಂಗ್ ಹೋಗಿಲ್ಲ ಕಲ್ಲವ ನೀನು? ಕೇಳಿದಿಲ್ಲ ನನ್ ಸೊಸಿ ಮಾತ್ ನೀನು. ಹ್ಮ್ ನನ್ ಸೀರೆ ಮೇಲೆ ಅನಿಯ ಕೇಳಾಕಿ, ಅದು ಈ ನೀಲಿ ಸೀರೆ ಮೇಲೆ. ಯವ್ವ, ನಾ ಬಿಡುದಿಲ್ವಾ ನೀನ್ ಹೋಗಾಕ? ನೀ ಚಹಾ ಕುಡ್ದ ಹೋಗ್ಬೇಕೀಗ. ಇದು ನನ್ನ ತವ್ರ ಮನಿಯಾರ ಕೊಟ್ಟಿದ್ ಸೀರಿದ. ನಾ ಈ ಸೀರೆ ಬಿಟ್ಟ ಬ್ಯಾರೆ ಸೀರಿನ ಉಟ್ಕೋದಿಲ್ಲ. ಮತ್ತ ಹರಿದ್ ಗಿರಿತಂದ್ರ ಏನ್ ಮಾಡ್ಲೇವ್ವ? ನೀ ಕುಡ್ದ ಹೋಗ್ಬೇಕಿವತ್ತ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಪಾರಕ್ಕ, ನಿನ್ ಕೈ ಮುಗಿತೀನಿವ, ಬೀಡಯವ್ವ. ನಿನ್ ಸೊಸಿ ಬರ್ತಾಳ ಮತ್ತ ಆಕ್ ಬಂದ್ಲಂದ್ರ ಹಿಡ್ಕೊಂಡ್ ಕುಂದಿರ್ತಾಳ. ಬೀಡಯವ್ವ ಪಾರಕ್ಕ. ಇಲ್ಲಿ ಕಲವ, ನಾ ಬಿಡುದಿಲ್ಲ. ನಾ ಬಿಟ್ನಂದ್ರ ಈಗ ಮತ್ ನಂದಿ ನೀಲಿ ಸೀರೆ ಹರಿದ್ ಬಿಡ್ತೈತ್ಲೇ ಕಲವ.
ಅಲ್ಲ, ನೀವಿಬ್ರು ಎದಕ್ ಹಿಂಗ್ ಮಾಡಾಕತ್ತೀರಿ? ಯವ್ವ ಕಲ್ಲವಕ್ಕ, ಪಾರ ಕುಂದ್ರ ಬಾ, ಚಾ ಕುಡಿನ. ಏನ್ ಒಂದ್ ಕಪ್ ಚಾ ಕುಡಿದ್ರೆ ಏನಕತಿ?
ಲೇ ಬಿಡಾಡಿ, ನಿನಗ್ ಮನ್ಯಾಗ ಚಾ ಕಾಸ್ಕೊಂಡ್ ಕುಡಿಯಾಕ ಆಗ್ಲಿಲ್ಲ ಅಂದ್ರ ಕುಡಿ ನೀನ್. ನನ್ ಎದಕ್ ತಳಕ್ ಹಾಕೋತಿ? ನಾ ಹೊಕ್ಕೇನಿ, ನಾವ್ ಅಲ್ಲಿ ಕುಡಿಯಾಕ. ಕಲವ, ನಾನು ಒಲ್ಲೆ ಬಿಡಾಕ. ಯವ್ವ, ನಾವಳೆ ಬಂದ್ ತಳಕ್ ಹಾಕೋ ನೀವ ಇಲ್ಲಿ. ಈ ಪಾರಕ್ ಬಿಡಾಕ ಒಲ್ಲೆ ಅಂತಾಳು ಆಕಿ. ಸೊಸಿಯರ ಚಾ ಕುಡಲೆ ಬಿಡುದಿಲ್ಲ. ಏನ್ ಮಾಡ್ಲೇವ ನಾ ಈಗ? ಚಾಯ್ ರೀ ಚಾಯ್, ಬಿಸಿ ಬಿಸಿ ಚಾಯ್, ಯಾರಿಗ್ ಬೇಕ್ರಿ ಚಾಯ್? ಬ್ಯಾಡ್ರಿ ಬ್ಯಾಡ್ರಿ, ನಮಗ್ ಬ್ಯಾಡ್ರಿ. ಅತ್ತಿಯಾರ, ಅದ್ರಿ ಸ್ಪೆಷಲ್ ಚಾ ಅಲ್ರಿ, ಅದಕ್ಕೆ ಎರಡ ಕಪ್ ಆತ್ರಿ ಅತ್ತಿಯಾರ. ಅದು ನಿಮಗಿಲ್ರಿ ಅತ್ತಿಯಾರ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ಇಲ್ವಾ, ನನಗೇನ್ ಬೇಜಾರಿಲ್ಲ. ನನಗಿಂತ ನಮ್ಮ ಮನೆಗೆ ಬಂದಾರ ಇಬ್ರಿಗೆ ಕೊಟ್ಟಲ್ಲ ಕಲ್ಲೋಗ ಗಿರ್ಜೋಗ, ಅದ ಖುಷಿ ಆತ. ನನ್ಗೇನ್ ಬೇಜಾರಿಲ್ವಾ? ಅಯ್ಯ ಸೌಜನ್ಯ, ಹೆಂಗ್ವಾ ನೀನು? ನಿಮ್ಮ ಅತ್ತಿಗಿಲ್ದಂಗ ನಮ್ಗಟ್ಟ ಕೊಟ್ಟಲ್ ಚಾನ. ನಿಮ್ಮ ಅತ್ತಿ ಏನ್ ಅನ್ಕೋದಿಲ್ಲ? ಆಕೆ ಹೆಂಗ ಅಂತಾಳ, ನನಗ ಖುಷಿ ಆಗೈತ್ವಾ ಅವ್ರಿಗೆ ಕೊಟ್ಟಿ ಚಲೋ ಆತಂತ ಹೇಳಿ. ಆದ್ರೂ ಒಳೊಳಗ ಇರುದಿಲ್ಲನ, ನನ್ ಸೊಸಿ ಮಾಡಿದ ಸ್ಪೆಷಲ್ ಚಾ ನಾನು ಕುಡಿಬೇಕಿತ್ತಂತ ಹೇಳಿ. ಅದೇಂಗಂತಿ ನೀನು? ಪಾರಕ್ಕ, ಒಂದ್ ಕೆಲಸ ಮಾಡ, ಈ ಚಾ ನೀನ ಕುಡಿದ್ ಬಿಡ. ನಾ ಈಗ ನಿಮ್ಮ ಮನಿಗ್ ಬರೋ ಮುಂದ ಕುಡ್ದ್ ಬಂದ ನೋಡು. ನನ್ಗೇನ್ ಬೇಜಾರಿಲ್ವಾ? ನೀನ ಕುಡಿದ್ ಬಿಡ. ಬೇಡ ಕಲವ, ಬೇಡ, ನೀನ ಕುಡಿ. ಹಂಗೆಲ್ಲ ಮನಿಗ್ ಬಂದಾರನ್ ಬಿಟ್ಟು ನಿಮ್ ಕೈ ಇಸ್ಕೊಂಡ್ ನಾ ಕುಡಿಬೇಕಾಕತ್ನ? ಇಲ್ವಾ, ಹಂಗಾಗೋದಿಲ್ಲ ಅದ. ಮನಿಗ್ ಬಂದಾರ ಮುಖ್ಯ. ಅತಿಥಿ ದೇವೋ ಭವ. ನಮ್ಮ ಮನಿಗ್ ಬಂದಾರಿಗೆ ಫಸ್ಟ್ ಕೊಟ್ಟು ಆಮೇಲೆ ಉಳಿದ್ರ ನಾವ್ ತಿನ್ನೋದು. ನೀನ ಕುಡಿಕಲ್ಲವ ಚಾ.
ಗಮ್ಮಂತ ವಾಸನೆ ಬರಾಕತ್ತ ಚಾದಾಗಿಂತ್ರ. ಏನ್ ಹಾಕಿ ಮಾಡಿ ಏ ಸೌಜನ್ಯ, ಎಂತ ಚಲೋ ವಾಸನೆ ಬರಾತತಿ, ಮಸ್ತ್ ಆಗೈತಂಗಾರ. ಕಲ್ಲವಕ್ಕ, ಇಂಥ ಚಾನ ನಾವಲ್ಲಿ ನೀವಲ್ಲ ನಾತಿರಲ್ಲ, ಕುಡಿರೇ ಯವ್ವ ಕುಡೀರಿ. ಅದಂತನ್ರಿ ಗಿರ್ಜವಕ್ಕಾರ, ನೋಡ್ರಿ ಹೆಂಗ್ ಮಾಡತ್ತಾರ ಇವ್ರು. ಕುಡೀರಿ ಅಂದ್ರೆ ಕುಡೀರಿ ಗಿರ್ಜವಕ್ಕಾರ ನೀವು, ಮಸ್ತ್ ಆಗೈತಿಲ್ಲ ರೀ, ಸ್ಪೆಷಲ್ ರೀ, ಯೂಟ್ಯೂಬ್ ನೋಡ್ಕೊಂಡು ಮಾಡೇನ್ರಿ. ಏ ಮಸ್ತ್ ಆಗೈತೆ, ಎಂತ ಚಲೋ ಆಗೈತಿ, ಕುಡಿದ್ರ ನೋಡ ಕಲ್ಲವಕ್ಕ. ಬಾಯಿಗೇನ ಬಂದಂಗ ಆಕತ್ತಿಲ್ಲ. ಅಯ್ಯೋ, ಸಾಸ್ವಿ ಜೀರಿಗೆ. ಸೌಜನ್ಯ, ಏನ್ ಹಾಕಿ ಮಾಡಿ ಇದಕ್ಕ? ಅದ ನೀವೀಗ ಹೇಳಿದ್ರಲ್ಲ, ಸಾಸ್ವಿ, ಜೀರಿಗೆ, ಕೊತ್ತಂಬರಿ, ಕರ್ಬೇವು, ಉಪ್ಪು, ಖಾರ, ಅದನ್ನ ಹಾಕಿ ಮಾಡೀನಿ. ಅದ ಸ್ಪೆಷಲ್ ರೀ ಇದ್ರಾಗ.
ಕುಡ್ರಿ ಕುಡ್ರಿ, ಉಪ್ಪು ಖಾರ ಕೊತ್ತಂಬರಿ ಕರಿಬೇವು ಸ್ಪೆಷಲ್ ಚಾ. ಯವ್ವ ನಾ ಒಲ್ಲೆವ್ವ, ನನ್ ಗಂಟ್ಲು ಹಿಡ್ಕೊಕತ್ತಿ. ಯವ್ವ ನಾ ಒಲ್ಲೆವ್ವ ಚಾ ಇದನ್ನ.
ಹಾ, ಅದಂಗಕತಿ? ನೀವು ಕುಡಿಯಬೇಕು ಯವ್ವ. ನನ್ ಸೊಸಿ ನನ್ ಸೀರೆ ಮೇಲೆ ಹಾನಿ ಮಾಡ್ಯಾಳು, ಮತ್ ನನ್ ಸೀರೆ ಹರಿತೈತಿ. ನೀವಿಬ್ರು ಕುಡಿಯಬೇಕಾ ಇವತ್ತ. ಪಾರಕ್ಕ, ಇವ್ ಮಿಸ್ಟೇಕ್ ಅಣ್ಣ, ಇಬ್ರು ಅಲ್ಲ, ಒಬ್ಬಕಿನ, ಅದು ಗಿರ್ಜವ್ವ. ಗಿರ್ಜವ್ವ, ಬಡ ಬಡ ಮುಗಿಸದನ ಒಂದ್ ಕಪ್.
ಯಾಕ ಕಲವಕ್ಕ, ನೀ ಕುಡಿದಿಲ್ಲನ? ಅದ ಯಾರಿಗೆ?
ಇದು ನಿನಗ, ನೀನ ಕುಡಿಬೇಕಿದ್ನು. ಉಪ್ಪು ಖಾರ ಕೊತ್ತಂಬರಿ ಕರಿಬೇವು ಸ್ಪೆಷಲ್ ಚಾ ಓನ್ಲಿ ಫಾರ್ ಗಿರ್ಜವ್ವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ. ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.